ಅವರು ಹಾವೇರಿ lok sabha ಕ್ಷೇತ್ರದ ಅಭ್ಯರ್ಥಿ ಆಗ್ತಾರೆ, ಹೈಕಮಾಂಡ್ ಒತ್ತಡ ಇದೆ.
ನಾನು ಈಗಾಗಲೇ ಮೊನ್ನೆ ಇಲ್ಲೇನೆ ಹೇಳಿದ್ದೀನಲ್ಲಪ್ಪ, ನಾನು ಅಪೇಕ್ಷಿತನೂ ಅಲ್ಲ, ಆಶೆನೂ ಇಲ್ಲ ಅಂತ. ಸದ್ಯಕ್ಕೆ ನಾವು ಯಾವುದೂ ಕೂಡ ಅದ್ರ ಬಗ್ಗೆ ಚಿಂತನೆ ಮಾಡ್ತಾ ಇಲ್ಲ.
ಸರ್, ಹರಿಪ್ರಸಾದ್ ಹೇಳ್ತಾರೆ, ಈ ಕೆರಳಿ ಪುನೀತನ ಪತ್ತ ಹೊಡಿಸಿದ್ದಾರೆ ಬಿಜೆಪಿ ಅವರು ದಾಂಧಲೆ ಮಾಡ್ಲಿಕ್ಕೆ, ಕೋಮಿಗಳ ಸೃಷ್ಟಿ ಮಾಡಲಿಕ್ಕೆ.
ಕೋಮು ಗಲಭೆ ಸೃಷ್ಟಿ ಮಾಡಲು ಪುನೀತ್ ಕೆರಳಿ
ಅದೆಲ್ಲ ಹೇಳಿದೆ.
ಹರಿಪ್ರಸಾದ್ ಅವರು ಪದೇ ಪದೇ
ಹರಿಪ್ರಸಾದ್ ಅವರು ಏನು ಹೇಳಿದ್ದಾರೆ, ಕೆಲವು ಮಾಹಿತಿಗಳಿದೆ ಅಂತ. ಮಾಹಿತಿಗಳಿದ್ರೆ ಅವರು ಗೃಹ ಸಚಿವರಿಗೆ ಆಗಲಿ ಅಥವಾ ಪೊಲೀಸರಿಗೆ ಯಾಕೆ ಮಾಹಿತಿ ಕೊಡ್ತಾ ಇಲ್ಲ? ಈ ಥರ ಮಾಧ್ಯಮದಲ್ಲಿ ಹೇಳಿ ಭಯದ ವಾತಾವರಣ ಸೃಷ್ಟಿ ಮಾಡಬೇಕು ಅಯೋಧ್ಯೆ ಹೋಗೋರಿಗೆ ಅನ್ನುವಂಥದ್ದು.
ಅದನ್ನ ಬಿಟ್ಟು
ಅಲ್ಲದೆ ಅವರ ಇಂಡಿಯಾ ಪಾರ್ಟ್ನರ್ಸ್ ಕೂಡ ಇಬ್ಬರು ಮೂರು ಜನ ಅದೇ ಥರದ ಹೇಳಿಕೆಯನ್ನು ನಿನ್ನೆ ಮೊನ್ನೆ ಕೊಟ್ಟಿದ್ದಾರೆ. ನೀವು ಟ್ರೈನಲ್ಲಿ ಹೋಗಬೇಡಿ, ಹೋದರೆ ನಿಮ್ಮ ಜೀವಕ್ಕೆ ಅಪಾಯ ಇದೆ ಅನ್ನುವಂಥದ್ದು. ಯಾವುದೇ ರೀತಿ ಅಪಾಯ ಇಲ್ಲ. ಇದು ನರೇಂದ್ರ ಮೋದಿಯವರ ಸರ್ಕಾರ ಇದೆ. ಈ ಸಂದರ್ಭದಲ್ಲಿ ಯಾರಿಗೂ ಕೂಡ ಏನು ತೊಂದರೆ ಆಗೋದಿಲ್ಲ. ಅತ್ಯಂತ ಗಟ್ಟಿ ಸರ್ಕಾರ ಇದೆ, ಸುರಕ್ಷಿತವಾಗಿ ಸಹ ಈ ದೇಶ ಇದೆ. ರಾಮ ಮಂದಿರ ನಿರ್ಮಾಣ ಅತ್ಯಂತ ವೈಭವಪೂರ್ಣವಾಗಿ ನಡೆದೇ ನಡೀತಿದೆ. ಒಂದು ಸಣ್ಣ ಘಟನೆ ಕೂಡ ಅವಕಾಶ ಇಲ್ಲ. ಮತ್ತೆ ಹರಿಪ್ರಸಾದ್ ಅವರಿಗೆ ಹೇಳಿಕೆ ಕೊಟ್ಟ ಮೇಲೆ ಗೃಹ ಸಚಿವರ ಹೇಳಿಕೆ ಬಹಳ ಆಶ್ಚರ್ಯ ಆಗಿದೆ. ಅವ್ರ ಕಡೆ ಏನಾದ್ರು ಮಾಹಿತಿ ಇದ್ರೆ ಇರ್ಬೋದು, ಸೀನಿಯರ್ ಲೀಡರ್ ಇದ್ದಾರೆ, ಸಂದರ್ಭ ಬಂದ್ರೆ ಕೇಳ್ತೀವಿ ಅಂತ. ಯಾವ ಸಂದರ್ಭಕ್ಕೆ ಕಾಯ್ತಾ ಇದ್ದಾರೆ? ಗಲಭೆ ಆದ್ಮೇಲೆ ಇವ್ರು ಕೇಳ್ತಾರ? ಆದ್ರಿಂದ ಇಲ್ಲಿ ಏನಾರು ಕರ್ನಾಟಕದಲ್ಲಿ ಏನಾರು ಆದ್ರೆ ಈ ಸರ್ಕಾರವೇ ಹೊಣೆ.
ಸರ್, ಅದರ ಆಚೆಗೆ ನಿನ್ನೆ ಒಂದು ಟ್ವೀಟ್ ಮಾಡ್ಯಾರ ಸರ್, ಈ ಪುನೀತ್ ಕೆರಳಿನ ಬಳಸ್ಕೊಂಡು ಬಿಜೆಪಿಯವರು ಕೋಮು ಗಲಭೆಗೆ ಹೊರಡಿಸೋಕೆ ಪತ್ರ ಹೊರಡಿಸಿದ್ದಾರೆ, ವಾಟ್ಸಪ್ ಗ್ರೂಪ್ಗಳಲ್ಲಿ ಕೋಮು ಗಲಭೆ ಸೃಷ್ಟಿ ಮಾಡಕ್ಕೆ ಬಿಜೆಪಿನೇ ಕಾರಣ ಅಂತೇಳಿ.
ನೋಡಿ, ಪ್ರವೀಣ್ ಕೇಸ್, ಪುನೀತ್ ಕೇಸ್ ಆಗಲಿ, ಇನ್ನೊಂದು ಕೇಸ್ ಆಗಲಿ, ಇವೆಲ್ಲ ಕಾಂಗ್ರೆಸ್ಸಿನ ಒಂದು ದಬ್ಬಾಳಿಕೆಯ ರಾಜಕೀಯ ಒಂದು ಇದು.
ಪುನೀತ್
ಅವರು ತಮ್ಮ ತಪ್ಪನ್ನು ಮುಚ್ಕೊಳ್ಳೋ ಸಲುವಾಗಿ ಯಾವಾಗಲೂ ಕೂಡ ಬಿಜೆಪಿಯನ್ನು ಕೋಮುವಾದಿ ಪಕ್ಷ ಅಂತ ಕರೀತಾರೆ. ನಿಜವಾದಂಥ ಕೋಮುವಾದಿ ಯಾರಾದರೂ ಇದ್ದರೆ ಅದು ಕಾಂಗ್ರೆಸ್ ಪಕ್ಷ.
ಸರ್, ಈಗ
ಸರ್, ಈಗ ಒಂದ್ ಕಡೆ ಕರಸೇವಕರನ್ನ 31 ವರ್ಷಗಳಕ ಬಂಧಿಸ್ತಾರೆ. ಎರಡನೇದು ಕೆಜಿ ಹಳ್ಳಿ ಡಿಜೆ ಹಳ್ಳಿ ಅಮಾಯಕರು ಅಂತ ಹೇಳ್ತಾ ಇದ್ದಾರೆ. ನಿನ್ನೆಯಿಂದ ಕೂಡ ಅದು.
ನೋಡಿ, ಒಂದು ಕಡೆ ಕೆಜಿ ಹಳ್ಳಿ ಡಿಜೆ ಹಳ್ಳಿ ಆದಂಥ ಪ್ರಕರಣ ಲೈವ್ ಆಗಿ ತಾವು ತೋರಿಸಿದ್ದೀವಿ. ಒಂದು ಪೊಲೀಸ್ ಸ್ಟೇಷನ್, ಎರಡು ಪೊಲೀಸ್ ಸ್ಟೇಷನ್ ನುಗ್ಗಿ ಬೆಂಕಿ ಹಚ್ಚಿ, ಇದು ಇಡೀ ವಾರ್ ಆನ್ ಸ್ಟೇಟ್, ಅದು ಇಡೀ ರಾಜ್ಯದ ಮೇಲೆ ಯುದ್ಧ ಇದ್ದಂಗೆ. ಈ ಥರ ಆದರೆ ರಾಜ್ಯದಲ್ಲಿ ಕ್ಷೋಭೆ ಉಂಟಾಗ್ತದೆ. ಅದಕ್ಕಾಗಿ ಪೊಲೀಸರು ಸ್ಟ್ರಿಕ್ಟ್ ಆಕ್ಷನ್ ತಗೊಂಡಿದ್ರು. ಮತ್ತೆ ಪೊಲೀಸರ ಆಕ್ಷನ್ ಅನ್ನ, ಆ ಒಂದು ಇಂಕ್ವೈರಿಯ ಇದನ್ನ ಮೊನ್ನೆ ಕಾಂಗ್ರೆಸ್ ಸರ್ಕಾರವೇ ಒಪ್ಕೊಂಡಿದೆ. ಅದರ ವರದಿಯನ್ನ, ಅದರ ಮೇಲೆ ಏನು ವಿಚಾರಣೆ ಇತ್ತು, ಆ ವಿಚಾರಣೆಯ ವರದಿಯನ್ನ ಕಾಂಗ್ರೆಸ್ ಸರ್ಕಾರವೇ ಪೊಲೀಸರು ಮಾಡಿದ್ ಸರಿ ಅಂತ ಒಪ್ಕೊಂಡಿದೆ. ಈಗ ಅಮಾಯಕರ ಮೇಲೆ ಪೊಲೀಸರು ಕೇಸ್ ಹಾಕಿದ್ರು ಅವತ್ತು ಅಂತ ಅನ್ನುವಂಥದ್ದು ಈ ದ್ವಿನೀತಿ ಇದೆಯಲ್ಲ, ಅದು ಓಲೈಕೆಯ ರಾಜಕಾರಣದ ಒಂದು ಭಾಗ. ಅದು ಮುಸಲ್ಮಾನರಿಗೂ ದಾರಿ ತಪ್ಪಿಸ್ತಾ ಇದ್ದಾರೆ, ಈ ಕಡೆ ನಮ್ಮ ಕರ್ನಾಟಕದ ಜನತೆಗೂ ಕೂಡ ದಾರಿ ತಪ್ಪಿಸ್ತಾ ಇದ್ದಾರೆ.
ಸರ್, ಕುಮಾರಸ್ವಾಮಿ ಅವರ ಕೇಂದ್ರ ಸಚಿವ ಸಂಪುಟಕ್ಕೆ ತಗೋಬೇಕು ಅನ್ನೋ ಚಿಂತನೆ ನಡೆದಿದೆ ವಿಚಾರಣೆ.